Hi hello ನಮಸ್ಕಾರ, welcome back to my YouTube channel Kannadathi Kairuchi twenty four. ನಾನು ಒಂದು ಲಾಸ್ಟ್ ವಿಡಿಯೋನಲ್ಲಿ ಒಂದು ಫಿಶ್ ಕಬಾಬನ್ನು ಮಾಡಿದೆ. ಆ ಫಿಶ್ ಕಬಾಬ್ಗೆ ನಾನು ಈ ಗ್ರೀನ್ ಚಟ್ನಿನ ಮಾಡಿದೆ. ನೀವು ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ನೋಡ್ಕೊಂಡು ಬನ್ನಿ. ಇಲ್ಲಿ ನಾನು ಹೇಳಿದ್ದೆ ನಿಮ್ಗೆ ಯಾವುದೋ ರೆಸಿಪೀಸ್ ಬೇಕು ಅಂದರೆ ನಾನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ. ನಂಗೆ ಇನ್ಸ್ಟಾದಲ್ಲಿ ತುಂಬ ಮೆಸೇಜ್ ಬರ್ತಿದ್ದಾವೆ, ಅಕ್ಕ ಈ ರೆಸಿಪಿ ತೋರಿಸಿ, ಆ ರೆಸಿಪಿ ತೋರಿಸಿ ಅಂತ. ಅದರಲ್ಲಿ ಸುನೀತಾ ರಾಜನವರೊಬ್ಬರು ನೀವು ಗ್ರೀನ್ ಚಟ್ನಿನ ಹೇಗೆ ಮಾಡಿದ್ದೀರಾ ಅಂತ ತಿಳಿಸ್ಕೊಡಿ, ನಾನು ನಿಮ್ಮ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ, ಪ್ಲೀಸ್ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿ ಅಂತ ಕೇಳ್ಕೊಂಡಿದ್ದೀರಾ. ಪ್ಲೀಸ್ ಅಂತ ಎಲ್ಲ ಕೇಳಬೇಡಿ, ನಾನು ನಿಮಗೋಸ್ಕರನೇ ಈ ವಿಡಿಯೋಗಳನ್ನ ಮಾಡ್ತಾ ಇರೋದು. ಇದು ಸ್ಪೆಷಲಿ ಸುನೀತಾ ರಾಜ್ ಅವ್ರಿಗೆ ಈ ವಿಡಿಯೋ ಡೆಡಿಕೇಟು, ಓಕೆನಾ. ಇಲ್ಲಿ ನೋಡಿ, ಒಂದು ಮಿಕ್ಸರ್ ಜಾರ್ಗೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಐದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದು ಐದರಿಂದ ಆರು ಎಸಳಾಗುವಷ್ಟು ಬೆಳ್ಳುಳ್ಳಿನ ಸೇರಿಸ್ಕೊತಾ ಇದ್ದೀನಿ ಸಿಪ್ಪೆ ಸಮೇತ. ಇಲ್ಲಿ ಒಂದು ಕಟ್ಟು ಮೀಡಿಯಮ್ ಕಟ್ಟು ಒಂದು ಒಂದು ಕಟ್ಟು ಪುದೀನನ ನೀಟಾಗಿ ಅದನ್ನ ಬಿಡಿಸಿ ಕ್ಲೀನ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಈಗ ಮಿಕ್ಸರ್ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಯಾವುದೇ ಕಾರಣಕ್ಕೂ ನೀರನ್ನು ಉಪಯೋಗಿಸ್ಬೇಡಿ ಆಯಿತಾ. ಗ್ರೀನ್ ಚಟ್ನಿಗೆ ನೀರು ಹಾಕಿದ್ರೆ ಹೋಯ್ತು. ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜ್ ನಿಂಬೆಹಣ್ಣ, ಚೆನ್ನಾಗಿ ಜ್ಯೂಸ್ ಇರೋವಂಥ ನಿಂಬೆಹಣ್ಣ ಇಲ್ಲಿ ಒಂದು ನಿಂಬೆಹಣ್ಣ ಇಲ್ಲಿ ಹಾಕ್ಕೊತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದು ನನಗೆ ನಮ್ಮ ಅಪ್ಪನ, ನೀವು ಕೇಳಿದ ತಕ್ಷಣ ಸುನೀತಾ ರಾಜ್ ಅವರೇ, ನನಗೆ ನಮ್ಮ ಅಪ್ಪನೇ ನೆನಪಾಗಿದ್ದು. ನನಗೆ ಇದು ನಮ್ಮ ಅಪ್ಪನಿಂದ ನಾನು ಕಲ್ತಿರೋದು ಪುದೀನ ಚಟ್ನಿನ. ನಾನು ನಿಮ್ಗೆ thanks ಹೇಳಬೇಕು, ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಬೇಡಿ, ಓಕೆನಾ. ಇಲ್ಲಿ ನಿಂಬೆಹಣ್ಣನ್ನೆಲ್ಲ ನಾನು ಹಿಂಡಾದಮೇಲೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಇದನ್ನು ಗ್ರೈಂಡ್ ಮಾಡ್ಕೊಬರ್ತಾ ಇದ್ದೀನಿ ನೋಡಿ. ಜಾಸ್ತಿ ನುಣ್ಣಗೂ ಬೇಡ, ಜಾಸ್ತಿ ತರ್ತರಿನೂ ಬೇಡ, ಈ ಥರ ಮೀಡಿಯಮಾಗೆ ಇದನ್ನು ಪೇಸ್ಟ್ ಮಾಡಿಕೊಂಡ್ರೆ ಸೂಪರಾಗಿರುವಂಥ ಗ್ರೀನ್ ಚಟ್ನಿ ಅಥವಾ ಪುದೀನ ಚಟ್ನಿ ರೆಡಿ ಆಗುತ್ತೆ. ಸ್ಪೆಷಲಿ ಸುನೀತಾ ರಾಜ್ ಅವರೇ, ನಿಮಗೆ ಡೆಡಿಕೇಟ್ನ ಮಾಡ್ತಾಯಿದ್ದೀನಿ. Thank you so much ನಮ್ಮಪ್ಪನ ನೀವು ನೆನಪಿಸಿದ್ದಕ್ಕೆ ಇದೊಂದು ರೆಸಿಪಿಯಿಂದ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟು ನೋಟಿಫಿಕೇಶನ್ ಬಂದು ನಿಮಗೆ ಸೇರುತ್ತೆ. ನೀವು ಕೊಡೋ ಒಂದು ಲೈಕು ಒಂದು ಕಮೆಂಟೇ ನನಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ. ನಿಮ್ಗೆ ಯಾವ್ದಾದ್ರು ರೆಸಿಪೀಸ್ ಬೇಕು ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರೆ ನನ್ನ ರೆಸಿಪಿನ ಮಾಡಿ ಇದೇ ರೀತಿ ನಾನು ಹೇಳ್ತೀನಿ, ಓಕೆನಾ. ನನಗೆ ಇವಾಗ ಹೇಳಿರೋರು ಇನ್ಸ್ಟಾ, ನಾನು ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಾ ಇರೋರು, ಅವ್ರು ಯೂಟ್ಯೂಬಲ್ಲಿ ಇದ್ದಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಸೊ ನೀವು ನನ್ನ ಕನ್ನಡತಿ ಕೈರುಚಿ ಟ್ವೆಂಟಿ ಫೋರ್ ಅಂತ ಇನ್ಸ್ಟಾದಲ್ಲಿ ಸರ್ಚ್ ಮಾಡಿದ್ರೆ ನನ್ನ ಅಕೌಂಟ್ ಸಿಗುತ್ತೆ, ಅಲ್ಲಿ ನೀವು ನೋಡ್ಬೋದು. ಅಲ್ಲೂ ಕೂಡ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ರೆಸಿಪೀಸ್ ಬೇಕು ಅಂದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನಗೆ ಕಮೆಂಟ್ ಮಾಡಿ, ಓಕೆನಾ. ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಬೇಡಿ, ಮಾಡಿ ಅಂತ ಹೇಳಿ ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ. Thank you so much. Love you all. Take care. Bye bye. Keep watching my all video. Take care.